ಗೀತಾ ಮಹಾತ್ಮೆ. ಫಲಾಪೇಕ್ಷೆಯಿಂದ ಕರ್ಮ ಮಾಡುವುದು ಬಂಧನಕ್ಕೆ ಎಡೆ ಮಾಡಿಕೊಡುತ್ತದೆ. ಕರ್ಮ ಮಾಡದಿದ್ದರೆ ಅದು ಕರ್ತವ್ಯಚ್ಯುತಿ ಎನಿಸುತ್ತದೆ. ಹಾಗಾದರೆ ಪ್ರಪಂಚದಲ್ಲಿ ನಾವು ಮಾಡಬೇಕಾದುದು ಏನು, ಹೇಗೆ ಎಂಬುದನ್ನು ಶ್ರೀಕೃಷ್ಣ ಅರ್ಜುನನಿಗೆ ಮೂರನೇ ಅಧ್ಯಾಯದ ಒಂಬತ್ತನೇ ಶ್ಲೋಕದಲ್ಲಿ ಹೇಳುತ್ತಾನೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರ. ಈ ಲೋಕದಲ್ಲಿ ಯಜ್ಞಕ್ಕಾಗಿ ಮಾಡುವ ಕರ್ಮಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ರೀತಿಯ ಕರ್ಮಗಳು ಬಂಧನಕಾರಿಯಾದವುಗಳು. ಆದ್ದರಿಂದ ಎಲೈ ಕೌಂತೆಯನೇ, ವ್ಯಾಮೋಹಗಳನ್ನು ಬಿಟ್ಟು ಸರಿಯಾದ ಕರ್ಮಗಳನ್ನು ಮಾಡು. ಪ್ರತಿಯೊಂದು ಕರ್ಮವು ಕರ್ಮ ಮಾಡುವವನನ್ನು ಅಶಾಂತಿ, ಚಿಂತೆಗಳಿಗೆ ಒಳಪಡಿಸುವುದಿಲ್ಲ. ಮಾಡಬಾರದ ಕರ್ಮಗಳನ್ನು ಮಾಡಿದರೆ ಮಾತ್ರ ಮಾನಸಿಕ ಅಶಾಂತಿ ಅಧಿಕವಾಗಿ ನಮ್ಮ ಅಹಂಕಾರಕ್ಕೂ ಮತ್ತು ಆತ್ಮನಿಗೂ ನಡುವೆ ಅಭೇದ್ಯವಾದ ಗೋಡೆಯು ನಿರ್ಮಾಣವಾಗುತ್ತದೆ. ಅಹಂಕಾರದ ಬಯಕೆಗಳು ಈ ಗೋಡೆಯನ್ನು ಇನ್ನೂ ಗಟ್ಟಿಗೊಳಿಸಿ ಆತ್ಮನ ಅರಿವು ಸ್ವಲ್ಪವೂ ಆಗದಂತೆ ಮಾಡುತ್ತದೆ. ಯಜ್ಞ ಭಾವದಿಂದ ಮಾಡದ ಎಲ್ಲ ಕರ್ಮಗಳು ಬಂಧನಗಳನ್ನು ಉಂಟು ಮಾಡುತ್ತವೆ ಮತ್ತು ವ್ಯಕ್ತಿಯ ಆಧ್ಯಾತ್ಮಿಕ ವಿಕಸನವನ್ನು ಕುಂಠಿತಗೊಳಿಸುತ್ತದೆ. ಹಾಗಂತ ಕೆಲಸವನ್ನು ಮಾಡದೇ ಇರುವುದು ಸಾಧ್ಯವಿಲ್ಲ. ಮಾಡುವ ಕೆಲಸವನ್ನು ಸ್ವಂತ ಲಾಭ, ಕೀರ್ತಿ, ಯಶಸ್ಸು, ವೈಭವಗಳ ಆಸೆ ಇಲ್ಲದೆ ಪರಮಾತ್ಮನ ಪ್ರೀತಿಗಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ ಮಾಡಬೇಕು. ಇಲ್ಲದಿದ್ದರೆ ಹುಟ್ಟು ಸಾವುಗಳೆಂಬ ಈ ಸಂಸಾರ ಬಂಧನದಲ್ಲಿ ಪುನಃ ಪುನಃ ಸಿಲುಕಿಕೊಂಡು ನರಳುತ್ತೇವೆ. ನಮ್ಮ ಸ್ಥಿತಿ ಶಂಕರ ಭಗವತ್ಪಾದರು ಮೋಹಮುದ್ಗರದ ಭಜಗೋವಿಂದಂನಲ್ಲಿ ಹೇಳಿದಂತೆ ಜ್ಞಾನವಿಹೀನಃ ಸರ್ವಮತೇನ ಭಜತಿ ನ ಮುಕ್ತಿಂ ಜನ್ಮಶತೇನ ಎನ್ನುವಂತೆ ಭಗವಂತನ ಜ್ಞಾನ ಇಲ್ಲದವರು ನೂರು ಜನ್ಮಗಳನ್ನು ಎತ್ತಿ ಬಂದರೂ ಅವರಿಗೆ ಮುಕ್ತಿ ಸಿಗುವುದಿಲ್ಲ ಎನ್ನುವಂತಾಗುತ್ತದೆ. ಇಲ್ಲಿ ಯಜ್ಞ ಎಂದರೆ ಎಲ್ಲ ಪ್ರಜೆಗಳ ಕ್ಷೇಮಕ್ಕಾಗಿ ನಿಸ್ವಾರ್ಥ ಮನೋಭಾವದಿಂದ ಮಾಡುವ ಕರ್ಮ ಎಂದರ್ಥ. ಅಂತಹ ಕರ್ಮವು ವ್ಯಕ್ತಿಯನ್ನು ಅಧೋಗತಿಗೆ ಇಳಿಸುವುದಿಲ್ಲ, ಬದಲಾಗಿ ಬಂಧನದಿಂದ ಬಿಡುಗಡೆ ಮಾಡುತ್ತದೆ. ಯಾವ ಸಾಮಾಜಿಕ ಇಲ್ಲವೇ ವೈಯಕ್ತಿಕ ಚಟುವಟಿಕೆಗಳಲ್ಲಿ ಯಾರು ತನ್ನನ್ನು ಸಂಪೂರ್ಣವಾಗಿ ಸೇವೆ ಹಾಗೂ ಅರ್ಪಣಾ ಮನೋಭಾವದಿಂದ ಸಮರ್ಪಿಸಿಕೊಳ್ಳುತ್ತಾನೋ ಅಂಥವನು ಮಾಡುವ ಕೆಲಸವು ಯಜ್ಞ ಎಂದು ಅನಿಸಿಕೊಳ್ಳುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಬಂಧನಕ್ಕೆ ಕಾರಣವಾಗುವ ಕರ್ಮಗಳನ್ನು ತೊರೆದು ಬಿಡುಗಡೆಗೆ ಕಾರಣವಾಗುವ ಸೇವಾರೂಪದ ಕರ್ಮಗಳನ್ನು ಯಜ್ಞ ಭಾವದಿಂದ ಮಾಡಬೇಕು ಎನ್ನುತ್ತಾನೆ ಭಗವಂತ. ಹರಿ ಓಂ.